ಹಾಯ್, ಹಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ಇವತ್ತಿನ ವಿಡಿಯೋ ಅಲ್ಲಿ ನಾನು ನಿಮ್ಗೆ ಫೋರ್ತ್ game ಅನ್ನೋದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಏನಂತ ಹೇಳಿದ್ರೆ, ಈ ಫೋರ್ತ್ game ಬಂದು girl v/s sticker ಅಂತ ಹೇಳಿ. ಬಿಂದಿ ಅನ್ನೋದು ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಇರುತ್ತೆ ಅಲ್ಲ. ನೋಡೋಣ ಈ ಬಿಂದಿನ ಯಾರು ಜರೀಗೆ ಕರೆಕ್ಟ್ ಆಗಿ ಇಡ್ತಾರೆ ಅಂತ ಹೇಳಿ. ಏನಂತ ಹೇಳಿದ್ರೆ, ಈ game ರೂಲ್ಸ್ ಬಂದು ಸೊ ಕಣ್ಣಿಗೆ ಬಟ್ಟೆ ಅನ್ನೋದನ್ನ ಕಟ್ಬೇಕು. ಹಾಗೇನೆ ವಾಲ್ ಮೇಲೆ ಒಂದು ಗರ್ಲ್ ಬರ್ದಿರ್ತೀನಿ ಪಿಕ್ಚರ್ ಅನ್ನೋದನ್ನ. ಸೊ ಅವರು ಹೋಗಿ ಸೆಂಟರ್ ಅಲ್ಲಿ ಕರೆಕ್ಟ್ ಆಗಿ ಬಿಂದಿ ಅನ್ನೋದನ್ನ ಇಡ್ಬೇಕಾಗತ್ತೆ. ಇವತ್ತಿನ game ವಿನ್ನರ್ ಯಾರಾಗ್ತಾರೆ ನೋಡೋಣ. ಹಾಗೇನೆ ನನ್ನ ಚಾನೆಲ್ ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅದಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋದನ್ನ ಮಾಡಿ. Okay, thank you. Game ಹೇಗೆ ಆಡೋದು ಅಂತ ಹೇಳಿ ನೋಡ್ಕೊಂಡ್ ಬರೋಣ. ಓಕೆ, ಈಗ game ಅನ್ನೋದು ಸ್ಟಾರ್ಟ್ ಆಗಿದೆ. ಸೊ ಅದ್ವಿತಾ ಅವರು ರೆಡಿ ಆಗಿದ್ದಾರೆ ಕಣ್ ಕಟ್ಕೊಂಡು. ಇವ್ರನ್ನ 3 ಟೈಮ್ಸ್ ರನ್ ಮಾಡಿ ಬಿಡೋಣ. 1 2 3 ಸ್ಟಾರ್ಟ್. ಓಕೆ, ಸ್ಟಾರ್ಟ್ ಆಗಿದೆ. ಬಿಂದಿನ ತಗೊಂಡೋಗಿ ಕರೆಕ್ಟ್ ಆಗಿ ಗರ್ಲ್ಗೆ ಇಡ್ತಾರೆ, ಯಾರಿಗೆ ಇಡ್ತಾರೆ ನೋಡೋಣ. ಹೋಗಿ, ಸ್ಟ್ರೈಟ್ ಗೋ. ಕ್ಲಾಪ್ ಮಾಡಿ. ಅದ್ವಿತಾ ಅವರು game ಮಾಡಿ ಅಂತ ಹೇಳಿದ್ರೆ ಡೋರ್ ಹತ್ರ ಎಲ್ಲ ಹೋಗ್ತಾ ಇದ್ದಾರೆ. ನೋಡೋಣ ಈ game ಹೇಗ್ ಅನಿಸ್ತಿದೆ ಅಂತ ಹೇಳಿ ಕೇಳೋಣ. ಅದ್ವಿತಾ ಅವರೇ, ಹೇಗ್ ಅನಿಸ್ತಾ ಇದೆ game?
ಚೆನ್ನಾಗಿ ಅನ್ಸ್ತದೆ.
ಚೆನ್ನಾಗ್ ಅನಿಸ್ತಾ ಇದೆಯಾ? ಕರೆಕ್ಟ್ ಆಗಿ ಹೋಗ್ತಾ ಇದ್ದೀರಾ? ನೀವು ಕರೆಕ್ಟ್ ಆಗಿ ಹೋಗ್ತಾ ಇದ್ದೀರಾ?
ಗೊತ್ತಿಲ್ಲ.
ಗೊತ್ತಿಲ್ಲ, ನೋಡೋಣ. ಬಿಂದಿ ಇಡಿ. ಸೊ ಅದ್ವಿತಾ ಅವರು ಫುಲ್ ಕನ್ಫ್ಯೂಷನ್ ಆಗಿದ್ದಾರೆ ಬಿಂದಿ ಇಡೋದ್ರಲ್ಲಿ. ನೋಡೋಣ ಇಡ್ತಾರಾ ಇಡಲ್ವಾ ಅಂತ ಹೇಳಿ. ಗರ್ಲ್ ಗೈಡ್ ಅಂತ ಹೇಳಿದ್ರೆ ರಿಯಲ್ ಗರ್ಲ್ ಇಡಕ್ಕೆ ಅಂತ ಹೋಗ್ತಾ ಇದ್ದಾರೆ. ಬೇಗ ಬೇಗ. ಬೇಗ ಇಡ್ಬೇಕು ಅದ್ವಿತಾ, ಈ ಕಡೆ ಬಾ, ಕಮ್ this side. Okay, ನೋಡೋಣ, ಟ್ರೈ ಮಾಡು. ಈಚೆ ಹತ್ರದಲ್ಲೇ ಇದ್ದೀರಾ, ನೋಡೋಣ ಇಡ್ತೀರಾ ಏನ್ ಮಾಡ್ತೀರಾ ಅಂತ ಹೇಳಿ. ಓಕೆ, ಅಂತೂ ಫೈನಲಿ ಗರ್ಲ್ ಹತ್ರ ಬಂದಿದ್ದಾರೆ. ನೋಡೋಣ ಎಲ್ಲಿಗೆ ಇಡ್ತಾರೆ ಅಂತ ಹೇಳಿ. ಬಿಂದಿ ಬಿದ್ದೋಗಿದ್ಯಾ?
ಅವರು ಬಿಂದಿಯನ್ನು ಬೀಳಿಸ್ಕೊಂಡಿದ್ದಾರೆ. ಸೊ ಇವಾಗ ಇನ್ನೊಂದು ಬಿಂದಿ ಅನ್ನೋದನ್ನ ಕೊಡೋಣ. ರೆಡಿ ಇದೆ. ಅದ್ವಿತ ಅವರೇ, ಬಿಂದಿನ ಕಳ್ಕೊಬೇಡಿ, ಕರೆಕ್ಟ್ ಇದು ನೋಡೋಣ. ಕೈಗೆ ಕೊಟ್ಟಿದ್ದೀನಿ. ಮತ್ತೆ ರಾಂಗ್ ರೂಟ್ ಹೋಗ್ತಾ ಇದ್ದಾರೆ. ಈಚೆ ಈಚೆ ನೋಡೋಣ ಎಲ್ಲಿಗೆ ಇಡ್ತಾರೆ ಇಡಿ. ಅಂತೂ ಫೈನಲಿ ಗರ್ಲ್ ಹತ್ರ ಬಂದಿದ್ದಾರೆ. ತುಂಬಾ ಟೈಮ್ ತಗೊಳ್ತಾ ಇದ್ದಾರೆ, ನೋಡೋಣ. ಬೇಗ, ಇನ್ ಕೇವಲ 1 ಸೆಕೆಂಡ್ ಟೈಮ್ ಇದೆ. ಸೊ ನೋಡೋಣ ಎಲ್ಲಿಗೆ ಇಡ್ತಾರೆ ಅಂತ ಹೇಳಿ. ಟೈಮ್ ಎಂಡ್ ಆಗ್ತಾ ಬರ್ತಾ ಇದೆ. ಸೊ ಬಿಂದಿನ ಇಡ್ಬೋದು. ಎಲ್ಲಿಗೆ ಇಡ್ತೀರಾ ಇಡಿ, final chance. Okay, finally Advita ಅವರು sticker ಬಂದು ವಿಂಡೋ ಇಟ್ಟಿದ್ದಾರೆ. ಸೊ ನೋಡೋಣ, ಓಪನ್ ಮಾಡಿ ತೋರ್ಸೋಣ. ಓಕೆ, ಸೊ ಅದ್ವಿತಾ ಅವರ ರೌಂಡ್ ಅನ್ನೋದು ಮುಗ್ದಿದೆ. ಸೊ ನೋಡೋಣ ಅವ್ರಿಗೆ ಹೇಗ್ ಅನಿಸ್ತು ಈ game?
ಚಂದ.
ಚೆನ್ನಾಗಿ ಅನಿಸ್ತಾ? ಏನ್ ಅನ್ಕೊಂಡ್ರಿ? ಇಡ್ಬೋದು ಅನ್ಕೊಂಡ್ರ ಇಲ್ಲ ಅನ್ಕೊಂಡ್ರ?
ಅದು ಕಾಣುದಿಲ್ಲ.
ಕಾಣೋದಿಲ್ಲ. ಓಕೆ, ಕಾಣ್ಬಾರ್ದು ಅಂತಾನೆ ಕಟ್ಟಿರೋದಲ್ವಾ? ಸೊ ಇದೇ game ರೂಲ್ಸ್ ಆಗಿರತ್ತೆ. ಸೊ ಓಕೆ, ನೆಕ್ಸ್ಟ್ ಯಾರು ಆಡ್ತಾರೆ ನೋಡೋಣ. ಸೊ ಇವಾಗ ಸೆಕೆಂಡ್ ಟೈಮ್ ಬಂದು ನಮ್ಮ ಪ್ರಣವಿ ಅವರು ಆಡೋಕೆ ರೆಡಿ ಆಗಿದ್ದಾರೆ ಈ game ನ. ಅವ್ರು ಹೇಗೆ ಆಡ್ತಾರೆ ನೋಡೋಣ. ಸೊ 3 ಟೈಮ್ಸ್ ಟರ್ನ್ ಮಾಡಿ. ಓಕೆ, ಇವರು sticker ನ ಗಲ್ಗೆ ಇಡ್ತಾರ ಅಥವಾ ವಾಲ್ಗೆ ಇಡ್ತಾರ ನೋಡೋಣ. ರೆಡಿ ಆಗಿದ್ದಾರೆ game ಆಡೋಕೆ. ಸೊ ಆಡ್ತಾ ಇದಾರೆ, ಎಲ್ಲ ಕ್ಲಾಪ್ಸ್ ಮಾಡಿ. ಖಂಡಿತವಾಗಿ ಕ್ಲೂ ಕೊಡಂಗಿಲ್ಲ. ಸೊ ಮತ್ತೆ ನೀವು ಲೂಸರ್ ಆದ್ರೆ ನನ್ಗೆ ಗೊತ್ತಿಲ್ಲ. ಓಕೆ, ಪ್ರಣವಿ ಅವ್ರಿಗೆ ಹೇಗ್ ಅನ್ನಿಸ್ತಾ ಇದೆ game ಕೇಳೋಣ. ಹೇಗ್ ಅನ್ನಿಸ್ತಾ ಇದೆ?
ಚಂದ ಅನಿಸ್ತದೆ.
ಕಾಣಿಸ್ತಾ ಇದೆಯಾ?
ಇಲ್ಲ.
ಖಂಡಿತ?
ಖಂಡಿತ.
ನಿಜವಾಗ್ಲು?
ನಿಜವಾಗ್ಲು.
ಮತ್ತೆ ಹೇಗ್ ಕರೆಕ್ಟ್ ಆಗಿ ಬಂದಿದೆ ಈಗ?
ಬಂದಿದ್ದೀನಾ?
ನಂಗೂ ಗೊತ್ತಿಲ್ಲ. ಈಗ sticker ಇಡ್ಬೇಕು, 2 ಸೆಕೆಂಡ್ಸ್ ಮಾತ್ರ ಟೈಮ್ ಇರೋದು. ಸೊ ಪ್ರಣವಿ ಅವರು ವೆರಿ ನಿಯರ್ ಹೋಗಿದ್ದಾರೆ ಅನ್ಕೊಂಡಿದ್ದಾರೆ ಅಂತೆ, ಹೋಗಿದಾರ ಇಲ್ವಾ ಗೊತ್ತಿಲ್ಲ. ಯಾರು ಸಹ ಖಂಡಿತವಾಗಿ ಕ್ಲೂ ಕೊಡೋ ಹಂಗಿಲ್ಲ. ಸೊ ಅವ್ರವ್ರ game ನ ಅವ್ರವರೇ ಆಡ್ಬೇಕು. ಸೊ ಕ್ಲೂ ಕೊಟ್ರೆ ಈಸಿ ಆಗುತ್ತೆ ವಿನ್ ಆಗೋಕೆ. ಹಾಗಾಗಿ ಓಕೆ, ಸೊ ಇನ್ ಕೇವಲ 1 ಸೆಕೆಂಡ್ ಅನ್ನೋದು ಟೈಮ್ ಇದೆ, ನೋಡೋಣ ಹೇಗಿರ್ತಾರೆ ಅಂತ ಹೇಳಿ.
ಓಕೆ, ಕ್ಲಾಪ್ಸ್ ಮಾಡಿ. ಪ್ರಣವಿ ಅವರು sticker ಇಟ್ಟಿದಾರ ಇಲ್ವಾ ಅಂತ ಹೇಳಿ ನೋಡೋಣ. ಓಕೆ, ಕ್ಲಾಪ್ಸ್ ಮಾಡಿ, ಎಂಕರೇಜ್ ಮಾಡಿ. ಸೊ ಇನ್ ಕೇವಲ ಅರ್ಧ ಸೆಕೆಂಡ್ ಅನ್ನೋದು ಟೈಮ್ ಇದೆ. ಟೈಮ್ ಎಂಡ್ ಆಗ್ತಾ ಇದೆ. ಓಕೆನಾ? ರೆಡಿ? ಸೊ ಬಿಂದಿನ ಬೀಳಿಸ್ಕೊಂಡಿದ್ದಾರೆ. ಓಕೆ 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 ಬೇಗ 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 ಹರಿ ಅಪ್. ಇನ್ನ ಆಡೋಕೆ ಜನ ಇದ್ದಾರೆ. ಸೊ ತುಂಬಾ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ ಅಂತ ಹೇಳಿ 2 ಸೆಕೆಂಡ್ಸ್ ಮಾತ್ರ ಟೈಮ್ ಅನ್ನೋದು ಕೊಟ್ಟಿರೋದು. ಸೊ ಆಯ್ತಾ? ಓಕೆ, ಪ್ರಣವಿ ಅವರು ಫೈನಲಿ ಹುಡುಗಿ ಹತ್ರನೇ ಇಟ್ಟಿದ್ದಾರೆ ಸ್ಟಿಕ್ಕರ್ನ, ಬಟ್ ಅವ್ರ ತಲೆಗೆ ಇಟ್ಟಿದ್ದಾರೆ ಅಷ್ಟೇನೆ. ಓಕೆ, ಅವ್ರು ಎಲ್ಲಿಗೆ ಇಟ್ಟಿದ್ದಾರೆ ಅಂತೇಳಿ ಅವ್ರಿಗೆ ತೋರ್ಸೋಣ. ಓಕೆ, ಪ್ರಣವಿ ಅವರ game ಅನ್ನೋದು ಮುಗ್ದಿದೆ. ಅವ್ರಿಗೆ ಹೇಗ್ ಅನ್ಸ್ತಿದೆ ಅಂತ ಹೇಳಿ ಕೇಳೋಣ ಬನ್ನಿ. sticker ಇಟ್ಟಿದ್ದು ಹೇಗ್ ಅನ್ನಿಸ್ತು? ಮಾತಾಡ್ಬೇಕು.
ಚೆಂದ ಅನ್ನಿಸ್ತು.
ಚೆನ್ನಾಗಿತ್ತ ಗೇಮು? ಮತ್ತೆ ಇನ್ನ game ಆಡ್ಬೋದಾ?
ಓಕೆ.
ಓಕೆ, ತೊಂದ್ರೆ ಇಲ್ಲ. ರಿಯಲಿ ಫೈನಲಿ ಬಂದು ಹುಡುಗಿಗೆ ಇಟ್ಟಿದ್ದಾರೆ. ಸೊ ಕ್ಲಾಪ್ಸ್ ಅನ್ನೋದು ಮಾಡಿ. ಓಕೆ, ನೆಕ್ಸ್ಟ್ ಈ game ನ ಯಾರು ಆಡ್ತಾರೆ ಅಂತ ಹೇಳಿ ನೋಡೋಣ. ಪೃಥ್ವಿ ಅವರು ಈ game ನ ಆಡೋಕೆ ರೆಡಿ ಆಗಿದ್ದಾರೆ. ಸೊ ಇವರು ಥರ್ಡ್ ಪರ್ಸನ್ ಆಗಿದ್ದಾರೆ. ಇವರು ಗರ್ಲ್ಗೆ sticker ಇಡ್ತಾರ, ವಾಲ್ಗೆ ಇಡ್ತಾರ ನೋಡೋಣ. Ready, steady, go. So ಕೇವಲ 2 ಸೆಕೆಂಡ್ಸ್ ಅನ್ನೋದು ಟೈಮ್ ಇರುತ್ತೆ. ಓಕೆ, ರೆಡಿ ಆಗಿದ್ದಾರೆ, ನೋಡೋಣ. ನಿಯರೆಸ್ಟ್ ಬಂದಿದ್ದಾರೆ ಅನ್ಕೊಳ್ತೀನಿ. ನೋಡೋಣ ಹೇಗ್ ಅನ್ನಿಸ್ತಿದೆ ಈ game ಅಂತ ಹೇಳಿ. ಓಕೆ,
ಬಿಂದಿ ಕೆಳಗೆ ಬೀಳ್ತು ಬಿಂದಿ ಕೆಳಗೆ ಬೀಳ್ತು.
ಇದೆ. ಪೃಥ್ವಿ ಅವರೇ, ಹೇಗ್ ಅನ್ನಿಸ್ತಾ ಇದೆ game?
ಚೆನ್ನಾಗಿ ಅನಿಸ್ತಿದೆ.
ನೀವು ಹುಡುಗಿ ಹತ್ರ ಬಂದಿದ್ದೀರಾ?
ಆ.
ಓಕೆ, ನೋಡೋಣ. ಹುಡುಗಿ ಹತ್ರ ಬಂದಿದ್ದೀನಿ ಅಂತೇಳಿ ಎಕ್ಸಾಕ್ಟ್ ಆಗಿ ಹೇಳ್ತಿದ್ದಾರೆ. ಅವ್ರ ಹುಡುಗಿಗೆ sticker ಇಡ್ತಾರ, ಯಾರು ಅಂತ ಹೇಳಿ.
ಎಲ್ಲಿದೆ ಬಿಂದಿ?
ಓಕೆ, ಸೊ ಅವ್ರು ಹುಡುಗಿ ಹತ್ರ ಬಂದಿದ್ದಾರೆ. ಕೇವಲ ಇನ್ 1 ಸೆಕೆಂಡ್ ಟೈಮ್ ಅನ್ನೋದು ಇದೆ. ಸೊ ಅದ್ರೊಳಗಡೆ ಬಿಂದಿನ ಇಡ್ಬೇಕಂತ ಹೇಳಿ.
ಓಕೆನಾ? ಸೊ ಬಿಂದಿ ಇಟ್ಟಿದ್ದೀರಾ? ಓಕೆ, ಸೊ ಪೃಥ್ವಿ ಅವರ ಸಮಯ ಮುಗ್ದಿದೆ. ಅವರು ಬಿಂದಿ ಅನ್ನೋದನ್ನ ಇಟ್ಟಿದ್ದಾರೆ. ಹಾಗೇನೆ ನೋಡೋಣ ಅವ್ರಿಗೆ ಹೇಗೆ ಇಟ್ಟಿದ್ದಾರೆ ಅಂತ ಹೇಳಿ ಕೇಳೋಣ. ಅವರು ಹುಡುಗಿ ಕಣ್ಣಿಗೆ ಬಂದಿಟ್ಟಿದ್ದಾರೆ. ಓಕೆ, ಅಂತೂ ಗರ್ಲ್ಗೆನೆ ಇಟ್ಟಿದ್ದಾರೆ, ತೊಂದ್ರೆ ಇಲ್ಲ. ನೋಡೋಣ, ಕೇಳೋಣ ನಿಯರೆಸ್ಟ್ ಇಟ್ಟಿರೋದ್ರಿಂದ ಹೇಗ್ ಅನ್ಸಿದೆ game ಅಂತ ಹೇಳಿ.
ಚೆನ್ನಾಗ್ ಅನ್ಸಿದೆ.
ಹೌದಾ? ಓಕೆ, ಇವಾಗ ನೆಕ್ಸ್ಟ್ ಪರ್ಸನ್ ಯಾರಾಗಿದ್ದೀರಾ? ನೆಕ್ಸ್ಟ್ ಪರ್ಸನ್ ಬಂದು ಕರ್ಷಿಣಿ ಅವರಾಗಿದ್ದಾರೆ. ಈ game ಆಡೋಕೆ ರೆಡಿ ಆಗಿದ್ದಾರೆ. ಓಕೆ, ಈ game ಆಡೋಕೆ ಕರ್ಷಿಣಿ ಅವರು ರೆಡಿ ಆಗಿದ್ದಾರೆ. ನೋಡೋಣ ಅವರು ಬಿಂದಿನ ಯಾರಿಗೆ ಇಡ್ತಾರೆ ಅಂತ ಹೇಳಿ. ರೆಡಿ, 1 2 3 ಸ್ಟಾರ್ಟ್. ಕೇವಲ 2 ಸೆಕೆಂಡ್ಸ್ ಅನ್ನೋದು ಟೈಮ್ ಇರುತ್ತೆ. ಸೊ ಕರೆಕ್ಟ್ ಆಗಿ ಬಿಂದಿನ ಇಡ್ತಾರ ಇಲ್ವಾ ಅಂತ ಹೇಳಿ ನೋಡೋಣ. ಓಕೆ, ಅವ್ರಿಗೆ ಹೇಗ್ ಅನ್ನಿಸ್ತಿದೆ game ಒಂದ್ಸಲ ಕೇಳೋಣ. ಹೇಗ್ ಅನ್ನಿಸ್ತಾ ಇದೆ?
ಚೆನ್ನಾಗ್ ಅನ್ಸಿದೆ.
ಕಷ್ಟ ಅನ್ನಿಸ್ತಾ ಇದೆಯಾ? ಹುಡುಗಿ ಹತ್ರ ಬಂದಿದ್ದೀರಾ?
ಗೊತ್ತಿಲ್ಲ.
ಗೊತ್ತಿಲ್ಲ, ಬಂದಿರ್ಬೋದಾ? ಕೇವಲ ಇನ್ನೊಂದ್ ಸೆಕೆಂಡ್ ಟೈಮ್ ಇದೆ, ನೋಡೋಣ ಅವರು ಬಿಂದಿನ ಯಾರಿಗೆ ಇಡ್ತಾರೆ ಅಂತ ಹೇಳಿ. ಓಕೆ ಓಕೆ, ಕರ್ಷಿಣಿ ಅವರು ಬಿಂದು ಇಟ್ಟಾಗಿದೆ ಅಂತೆ. ನೋಡೋಣ ಅವರು ಗರ್ಲ್ಗೆ ಇಟ್ಟಿದಾರ ಯಾರಿಗ್ ಇಟ್ಟಿದ್ದಾರೆ ಅಂತ ಹೇಳಿ. ಓಕೆ, ಕರ್ಷಿಣಿ ಅವರ ಸಮಯ ಮುಗ್ದಿದೆ. ಆದಷ್ಟು ಬೇಗ ಬಿಂದಿನ ಇಟ್ಟಿದ್ದಾರೆ, ನೋಡೋಣ. ಸೊ ಅವರು ಬಂದು ಕಣ್ಣು ಮೇಲ್ ಇಟ್ಟಿದ್ದಾರೆ. ಸೊ ಅವ್ರಿಗೆ ಹೇಗ್ ಅನ್ನಿಸ್ತಾ ಇದೆ ಅಂತ ಹೇಳಿ ಕೇಳೋಣ. ಖುಷಿ ಆಗ್ತಾ ಇದೆಯಾ?
ಹಾ.
ಗಲ್ಗೆ ಇಟ್ಟಿದೀನಿ ಅಂತ ಹೇಳಿ ಸಮಾಧಾನ ಇದೆಯಾ?
ಹಾ.
ಹಣೆಗಿಡ್ದಿದ್ರು ಹೇಗ್ ಅನ್ನಿಸ್ತು game?
ಚೆನ್ನಾಗ್ ಅನ್ಸ್ತದೆ.
ಚೆನ್ನಾಗ್ ಅನ್ನಿಸ್ತಾ? ಓಕೆ, ನೆಕ್ಸ್ಟ್ game ಆಡಕ್ಕೆ ರೆಡಿ ಇರ್ತೀರಾ?
ರೆಡಿ.
ಓಕೆ, ಸೊ ಕರ್ಷಿಣಿ ಅವ್ರದ್ದು ಮುಗ್ದಿದೆ. ಇವಾಗ ನೆಕ್ಸ್ಟ್ ರೌಂಡ್ ಬಂದು ನಮ್ಮ ಪುಟ್ಟ ಪುಟಾಣಿ ಹುಡುಗಿ ಇದೆ, ಲಿತೀಶ್ ಅವ್ರು ಆಡ್ತಾ ಇದ್ದಾರೆ. ಓಕೆ, ಲಿತೀಶ್ ಅವರ ರೌಂಡ್ ಅನ್ನೋದು ಸ್ಟಾರ್ಟ್ ಆಗಿದೆ. ಇವರು ಪುಟಾಣಿಯಲ್ಲಿ ಪುಟಾಣಿ ಆಗಿದ್ದಾರೆ, ಬಟ್ ಕಣ್ಣ ತೆಗೆದು ನೋಡ್ಕೊಂಡು ಇಡ್ತಾ ಇದ್ದಾರೆ, ಅದೇ ಬೇಜಾರು. ಆದ್ರೂ ಫೈನಲಿ ಇಟ್ಟಿದ್ದಾರೆ, ಕ್ಲಾಪ್ಸ್ ಮಾಡಿ. ಅವರ ಸಮಯ ಮುಗ್ದಿದೆ, ಪುಟಾಣಿ ಆಗಿರೋದ್ರಿಂದ ಚಾನ್ಸ್ ಕೊಟ್ಬಿಡೋಣ. ಓಕೆ, ಇಲ್ಲಿಗೆ ಇವತ್ತಿನ game ಅನ್ನೋದು ಎಂಡ್ ಆಗಿದೆ. ಹೀಗೆ ನಿಮ್ಗೆ ನನ್ನ ವಿಡಿಯೋಸ್ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಪುಟಾಣಿ ಏಜೆಂಟ್ 123 ಚಾನೆಲ್ ಅನ್ನು ಎಂಕರೇಜ್ ಮಾಡಿ. Thank you.